ಒಂದೇನು ಬಗೆಹರಿಸಿ ಕಳಿಸಿಬಿಟ್ರು.
ನಮಸ್ಕಾರ ಸೌಕಾರರಿಗೆ.
ವಾ ಧರ್ಮವಂತ, ಎಲ್ಲ ಕ್ಷೇಮವೇ?
ಆ ದೇವರ ದಯದಿಂದ ಎಲ್ಲರೂ ಕ್ಷೇಮದಿಂದಿದ್ದೇವೆ ಸೌಕಾರ.
ದೇವರ ದಯದಿಂದ ಕ್ಷೇಮವಾಗಿರುವೆ. ಆ ಕಲ್ಲು ದೇವರ ಮೇಲೆ ನಿಮಗೆ ಅಷ್ಟೊಂದು ನಂಬಿಕೆ? ಧರ್ಮವಂತ, ಈಗಿನ ಕರ್ಮದ ಕಲಿಯುಗದಲ್ಲಿ ಎಲ್ಲಿರುವನು ನಿನ್ನ ದೇವರು? ಆ ದೇವರು ಇದ್ದಿದ್ದರೆ ಬೆಳಗಿನಿಂದ ಮಧ್ಯಾಹ್ನವರೆಗೆ ಪೂಜೆಯನ್ನು ಮಾಡಿದರೆ, ಬೇಡಿದನ್ನು ಕೊಟ್ಟರೆ ಬಡತನ ಬೀಳುವುದಿಲ್ಲ ಈ ನಾಡಿನಲ್ಲಿ.
ನೋಡಿ ಸೌಕಾರರೇ, ದೇವರನ್ನು ಪೂಜಿಸುವುದು ಹಣ ಐಶ್ವರ್ಯ ಪಡೆದುಕೊಳ್ಳುವುದಕ್ಕಾಗಲ್ಲ. ನಾವು ಈ ಭೂಮಿಯ ಮೇಲೆ ಹುಟ್ಟಿದ ಮೇಲೆ ನಮ್ಮ ಜೀವ ಇರುವವರೆಗೂ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಎಂದು.
ದೇವರು, ಆ ದೇವರು ಹೇಳಿದ್ದಾನೆ ನಿನಗೆ 2 ಎಕರೆ ಜಮೀನನ್ನು ಮಕ್ಕಳ ಶಿಕ್ಷಣಕ್ಕಾಗಿ ಕೊಡು ಎಂದು.
ಆ ದೇವರ ಅನುಗ್ರಹದಿಂದಲೇ ಈ ಜಗತ್ತು ಬೆಳಗುತ್ತಿರುವುದು. ಸಾಹುಕಾರರೇ, ಮಕ್ಕಳ ಶಿಕ್ಷಣಕ್ಕಾಗಿ ನನ್ನ 2 ಎಕರೆ ಜಮೀನನ್ನು ಕೊಟ್ಟರೆ ನಿಮಗೇನಾದರೂ ನಷ್ಟವಾಗಿದೆಯೇ?
ನಷ್ಟವಾಗಿದೆ ಧರ್ಮವಂತ, ನಷ್ಟವಾಗಿದೆ. ನನ್ನ 2 ಎಕರೆ ಜಮೀನು ಹೋಗಲಿಕ್ಕೆ ದಾರಿ ಇಲ್ಲ. ನಿನ್ನ 2 ಎಕರೆ ಜಮೀನನ್ನು ನನಗೆ ಬಿಟ್ಟು ಬಿಡು. ನಿನಗೆ 4 ಎಕರೆ ಜಮೀನು ಕೊಡುತ್ತೇನೆ, ಕೇಳಿದಷ್ಟು ಹಣ ಕೊಡುತ್ತೇನೆ.
ಅಲ್ಲ ತಮ್ಮ, ನನ್ನ ಮಾತು ಕೇಳು. ನಮ್ಮ ಸೌಕಾರಿಗೆ ಅದು 2 ಎಕರೆ ಹೊಲ, 2 ಎಕರೆಗೆ 4 ಎಕರೆ ಕೊಡ್ತೀವಿ, ಅದ್ರ ಮ್ಯಾಗ ರೊಕ್ಕನೂ ಕೊಡ್ತೀವಿ. ನೀನು ಮಜಾ ಮಾಡಕ್ಕೆ ಎಲ್ಲಾ ರೀತಿಯ ಅನುಕೂಲ ನಾನು ಮಾಡಿ ಕೊಡ್ತೀನಿ. ಸುಮ್ಮನೆ ನೀನು ನಮ್ಮ ಸೌಕಾರದಲ್ಲಿ ಅದೆಲ್ಲ ತುಡಿಕೆಬಾರ್ದು. ಸುಮ್ಮನೆ ನಮ್ಮ ಸೌಕಾರ್ಗೆ ಅನ್ನಿ, ನಮ್ಮ ಸೌಕರ್ಯ ನೀನು ಹೊಲ ಕೊಟ್ಟು ಇಲ್ಲೇ ಹೊರಟು ಹೋಗು.
ಇದ್ದ ಜಮೀನಿನಲ್ಲಿ ದುಡಿದು ತಿಂದು ಬದುಕುತ್ತೇವೆ ವೆಂಕಪ್ಪ ಶೆಟ್ಟಿಯವರೇ. ಮಾನವರು ಕೊಟ್ಟಿದ್ದು ಮನೆತನಕ, ದೇವರು ಕೊಟ್ಟಿದ್ದು ಕಡೆತನಕ ಎಂಬಂತೆ ಇನ್ನೊಬ್ಬರ ಹಂಗಿನಲ್ಲಿ ಬದುಕುವ ಮತಿಹೀನಿ ನಾನಲ್ಲ. ನೋಡಿ ಸಾಹುಕಾರರೇ, ಈ ಧರ್ಮವಂತ ಒಮ್ಮೆ ಮಾತು ಕೊಟ್ಟರೆ ಆ ಮಾತಿನಂತೆ ನಡೆದುಕೊಳ್ಳುತ್ತಾನೆ. ನೀವು 4 ಎಕರೆ ಜಮೀನಲ್ಲ ಸಾಹುಕಾರರೇ, 40 ಎಕರೆ ಜಮೀನು ಕೊಟ್ಟರೆ ನಮ್ಮ ಜಮೀನನ್ನು ನಿಮಗೆ ಕೊಡುವುದಿಲ್ಲ.
ಈ ನಾಡಿಗೆ ದೊರೆ ಎನಿಸಿಕೊಂಡಿರುವ ನಾಗೇಂದ್ರ ಪ್ರಸಾದನಿಗೆ ಅವಮಾನವೇ? ಏನು ಧರ್ಮವಂತ, ನನ್ನ ಮಾತಿಗೆ ಬೆಲೆ ಕೊಡುವಷ್ಟು ಎತ್ತರಕ್ಕೆ ಬೆಳೆದಿರುವಂತಾಗಿತ್ತು. ನೀನು ಹೇಳುವ ಮಾತು ನಿನ್ನ ಜಮೀನವನ್ನು ಪುಕ್ಕಟೆಯಾಗಿ ಕೊಡುವೆಂದು ನಾನು ಕೇಳ್ತಿರುವಲ್ಲ. ನಿನ್ನ ಜಮೀನಿಗೆ 4 ಪಟ್ಟು ಜಮೀನು ಕೊಡುತ್ತೇನೆ ಎಂದರೆ ಇದಕ್ಕೆ ನೀನು ಒಪ್ಪುವುದಿಲ್ಲ ಎಂದ ಮೇಲೆ ಮುಂದಿನ ಜೀವನ ನಡೆಸಲು ಕಠಿಣವಾಗಿತ್ತು.
ನಿಮ್ಮಿಂದ ನನ್ನನ್ನೇನು ಮಾಡಲು ಸಾಧ್ಯ? ನಿಮ್ಮಂಥವರ ಗೊಡ್ಡು ಬೆದರಿಕೆಗೆ ಹೆದರುವನಲ್ಲ ಈ ಧರ್ಮವಂತ. ನಾನು ಕೊಟ್ಟ ಮಾತಿನಂತೆ ಮಕ್ಕಳ ಶಿಕ್ಷಣಕ್ಕಾಗಿ ನನ್ನ 2 ಎಕರೆ ಜಮೀನನ್ನು ಕೊಟ್ಟೇ ಕೊಡುತ್ತೇನೆ.
ಅಲ್ಲ, ನೀನೇನೋ ದೊಡ್ಡ ಸೌಕಾರ ಅಲ್ಲ, ಇದ್ದಿದ್ದ ಕಳ್ಕೊಂಡು ವನವಾಸಕ್ಕೆ ಎದಕ್ಕೋತಿ? ಸುಮ್ಮನೆ ನಮ್ ಸೌಕಾರಕ್ಕೆ ಕೊಟ್ಟು ಇಲ್ಲೇ ಒಟ್ಟು ಹೋಗ.
ನೋಡು ಧರ್ಮ, ಕಡೆದಾಗಿ ಹೇಳುತ್ತೀನಿ ಕೇಳು. ಅತಿಯಾದ ಒಳ್ಳೆತನ, ಅತಿಯಾದ ಪ್ರಾಮಾಣಿಕತೆ ಇದು 21 ಶತಮಾನದಲ್ಲಿ ಬೆಲೆ ಸಿಗಲಾರದು. ನಿನ್ನ ಆದರ್ಶವನ್ನು ಬಿಟ್ಟು ನಾನು ಹೇಳಿದಾಗೆ ಕೇಳಿದರೆ ನಿನ್ನ ಬಾಳು ಬಂಗಾರವಾಗುವುದು. ಇಲ್ಲದಿದ್ದರೆ ನಿನ್ನ ಹಾಲಿನಂತ ಸಂಸಾರ ಚಿದ್ರ ಚಿದ್ರ ಮಾಡುವುದು ನನಗೇನು ಎಡತ್ತಿನ ಮಾತು ಎತ್ತರಗಡೆ.
ಏ ಸೌಕಾರ, ನಿನ್ನ ಎಚ್ಚರದ ಮಾತಿಗೆ ಹೆದರುವನಲ್ಲ ಈ ಧರ್ಮವಂತ. ಏ ನಾಗೇಂದ್ರ ಪ್ರಸಾದ್, ನಿನಗೆ ಕಡೆಯದಾಗಿ ಹೇಳುತ್ತೇನೆ ಕೇಳು. ನನ್ನ ಜಮೀನಿನಲ್ಲಿ ಒಂದೇ ಒಂದು ಮಣ್ಣು ಸಹ ನಿನಗೆ ಸಿಗುವುದಿಲ್ಲ. ಅದೇನು ಮಾಡುತ್ತೀಯೋ ಮಾಡಿಕೋ.
ನಿನ್ನ ಜಮೀನಲ್ಲಿ ಒಂದಿಡು ಮಣ್ಣು ಈ ಊರನ್ನೇ ಕೊಂಡುಕೊಳ್ಳುವ ಈ ನಾಗೇಂದ್ರ ಪ್ರಸಾದನಿಗೆ ಸೊಕ್ಕಿನಿಂದ ಮಾತನಾಡಿದಿ ಎಂದ ಮೇಲೆ ನಿನ್ನ ಜಮೀನು ಪಡೆದು ಹೋಗದರೆ ನಾನು ನಮ್ಮಪ್ಪನ ಮಗನಲ್ಲ.
ಲೇ ನಾಗೇಂದ್ರ ಪ್ರಸಾದ್, ನಮ್ಮ ಜಮೀನು ಪಡೆಯಲು ನೀನೇನು ನಮ್ಮ ರಾಷ್ಟ್ರಕ್ಕೆ ಹುಟ್ಟಿದವನೇ? ನಾಗೇಂದ್ರ, ನಮ್ಮ ಜಮೀನಿನ ಮೇಲೆ ಕಣ್ಣು ಹಾಕಿದರೆ ಕಣ್ಣು ಕೇಳುವೆ.
ಎಚ್ಚರ. ನನ್ನ ಮನೆಗೆ ಬಂದು ನನಗೆ ಸೊಕ್ಕಿನಿಂದ ಮಾತನಾಡುತ್ತಿರುವೆಯಾ? ಏ ಗರುಡ, ಸ್ವಲ್ಪ ಮಾತಿನಲ್ಲಿ ಹಿಡಿತ ಬರಲಿ. ಹಿಡಿತ ತಪ್ಪಿದರೆ ಈ ನಾಗೇಂದ್ರ ಪ್ರಸಾದನ ಕೈಯಲ್ಲಿ ನಿನ್ನ ಅಂತ್ಯ.
ಅಂತ್ಯ ಮಾಡಲು ಆತುರ ಪಟ್ಟರೆ ಆಹುತಿಯಾಗುವುದು ಈ ಗಂಡುಗಳ ಕೈಯಲ್ಲಿ. ಎಷ್ಟೇ ಸಂಪತ್ತು ಇದ್ದರೂ ಸರಳತೆಯು ಮಾತ್ರ ಮನುಷ್ಯನಿಗೆ ಒಳ್ಳೆಯ ಗೌರವ ತಂದು ಕೊಡ್ತದೆ. ಏಕೆಂದರೆ ಸಂಪತ್ತಿಗೆ ಬೆಲೆ ಕಟ್ಟಬಹುದು, ಆದರೆ ಸರಳತೆಗೆ ಬೆಲೆ ಕಟ್ಟಲಾಗದು. ನಿನ್ನ ಸಂಪತ್ತಿನಿಂದ ನಮ್ಮನ್ನು ಕೊಂಡುಕೊಳ್ಳಲು ಬರುತ್ತೇನೆಂದರೆ ಅದು ನಿನ್ನ ಭ್ರಮೆ.
ನಾವು ಕೊಟ್ಟರು ತಾನೇ ಅವರು ಕೊಂಡುಕೊಳ್ಳುವುದು. ನಾವೇ ಕೊಡುವುದಿಲ್ಲವೆಂದರೆ ಅವರು ನಮ್ಮನ್ನೇನು ಮಾಡಲು ಸಾಧ್ಯ? ಗರುಡ, ನಾನು ಈಗಾಗಲೇ ಅವರಿಗೆ ಹೇಳುವುದನ್ನೆಲ್ಲ ಹೇಳಿದ್ದೇನೆ. ನಡೆಯಪ್ಪ, ಹೋಗೋಣ. ಇವರ ಹತ್ರ ಏನ್ ಮಾತು?
ಆಯ್ತು ಮಾವ, ನಡೆಯಿರಿ. ನಾನು ಸ್ವಲ್ಪ ಹೊಲದ ಕಡೆ ಹೋಗಿ ಬರ್ತೇನೆ.
ಎಲೆ ತಮ್ಮ, ಇಲ್ವೇ ಇಲ್ವೇ ಇಲ್ವೇ. ಅಲ್ಲ, ನಿಮ್ಮ ಆಗಂತ ಬುದ್ಧಿನೇ ಅಲ್ಲ. ಅಲ್ಲ, 2 ಎಕರೆಗೆ 4 ಎಕರೆ ಕೊಡ್ತೇವಿ, ಅದ್ರ ಮ್ಯಾಗ ರೊಕ್ಕ ಕೊಡ್ತೀವಿ ಅಂತ ಹೇಳಿ ಮಜಾ ಮಾಡಕ್ಕೆಲ್ಲ ವ್ಯವಸ್ಥೆ ನಾನು ಮಾಡ್ಕೊಡ್ತಂತ ಹೇಳಿ ತಿಕ್ಕನ್ ಮಜಾ ಮಾಡ್ತದ. ರೊಕ್ಕ ಇದ್ರೆ ಪ್ರಪಂಚ, ದುಡ್ಡೇ ದೊಡ್ಡಪ್ಪ.
ಲೇ ಸೆಟೆ, ಉರಿಯುವ ಬೆಂಕಿಗೆ ತುಪ್ಪ ಸುರಿಬೇಡ. ಮರೆಯಲ್ಲಿ ನಿಂತು ಮೋಸ ನೋಡುವ ನಿಮ್ಮಂತರಿಂದಲೇ ರಾಮರಾಜವಾಗಬೇಕಾದ ನಾವರಾಜ ಆಯ್ತು. ಲೇ ಸೆಟೆ, ಈ ನಾಗೇಂದ್ರನ ಎಂಜಲ ತಿಂದು ಬದುಕಿದ ನಾಯಿ ನೀನು. ನನಗೆ ಬುದ್ಧಿ ಹೇಳಲು ಬರಬೇಡ. ಸುಮ್ಮನೆ ಈ ನಿನ್ನ ನಾಗೇಂದ್ರನ ಜಮೀನು ಕೊಡುವ ಆಸೆ ಏನು ಕೈ ಬಿಟ್ಟು ಬಿಡು. ನಾನು ಬರುತ್ತೇನೆ.
ನನ್ನ ಮನೆಗೆ ಬಂದು ನಾನು ಕೊಡುವ ಹಣ ತೃಣಕ್ಕೆ ಸಮಾನ ಎಂದು ಬೊಗಳಿದೆಯಾಲೇ ಬಚ್ಚ. ನಿನ್ನ ಜಮೀನವನ್ನು ಹೇಗೆ ಪಡೆದಬೇಕು ಎಂಬುದು ನನಗೆ ಚೆನ್ನಾಗಿ ಗೊತ್ತಿದೆ.
ನೋಡಿ ಸೌಕರ್ಯ, ನಿಮ್ಮ ಶ್ರೀಮಂತಿಕೆ ದರ್ಪ ತೋರಿಸಲೇ ಬೇಡ. ನಮ್ಮ ಜಮೀನು ಮಕ್ಕಳ ಶಾಲೆಗೆ ಸರ್ಕಾರಕ್ಕೆ ದಾನ ಕೊಡುವುದಾಗಿ ಮಾತು ಕಟ್ಟಿದ್ದೇನೆ. ಸುಮ್ಮನೆ ಜಮೀನಿನ ಆಸೆ ಕೈ ಬಿಟ್ಟು ಬಿಡು, ಅದು ನಿನಗೂ ಶೋಭ ತರುತ್ತದೆ. ಹಣವಂತರಾಗಿ ಇಂಥ ಕೆಲಸಕ್ಕೆ ಒಳ್ಳೆಯಾಗುವುದು ಸಾಧ್ಯವಿಲ್ಲ. ಅದರ ಮೇಲೂ ಕೆತ್ತುಕೊಳ್ಳಲು ಬರುತ್ತೇನೆಂದರೆ ನಿನ್ನ ಘಟ ನನ್ನ ಕೈಯಲ್ಲಿ.
ಅದು ಅದು ಈ ನಾಗೇಂದ್ರನೇ ಘಟ. ಲೇ ಬಚ್ಚ, ಈ ನಾಗೇಂದ್ರ ಘಟ ಉಳಿಸುವ ದಿಟ್ಟರು ಯಾರು ಹುಟ್ಟಿಲ್ಲ ಈ ನಾಡಿನಲ್ಲಿ. ಈಗ ನೀನಿರುವುದು ಈ ನಾಗೇಂದ್ರನ ಆಸ್ಥಾನದಲ್ಲಿ. ಅಹಂಕಾರದಿಂದ ಮಾತನಾಡಿ ಆಪತ್ತು ತಂದುಕೊಳ್ಳಬೇಡ. ನಾನು ಪಡೆಯಬೇಕಿದೆ ನನ್ನ ಆಸೆ.
ಆಟ ಇರಬೇಕು, ಮತ್ತೊಬ್ಬರನ್ನು ಗೋಣ ಕಡಿಯುವ ಕೆತ್ತಿಕೊಳ್ಳುವ ಕೆಟ್ಟ ಚಟ ಇರಬಾರದು. ಕಂಡವರ ಆಸ್ತಿಗೆ ಕೈ ಹಾಕಿದರೆ ಅದೇನು ತುಪ್ಪ ತಿಂದಷ್ಟು ಖುಷಿ ಪಡಬೇಡ. ಲೇ ನಾಗೇಂದ್ರ, ಆ ನಿನ್ನ ಆಸೆ ಎಂಬ ನಿನ್ನ ಸಿರಿತನದ ಶರೀರ ಕೊಳೆತು ನಾರೋದು ಖಂಡಿತ.
ಇದ್ದಿದ್ದು ಕಳ್ಕೊಂಡು ವನವಾಸಕ್ಕೆ ಹೋಗ್ಬೇಡ. ಅಲ್ಲ, ನಿಮ್ಮಂತವ್ರು ಎಷ್ಟೋ ಜನ ಬಂದಾರ ಹೋಗ್ಯಾರ. ನಮ್ ಸೋಕಾರನ್ ಕತಿ ನೋಡಿ ಬಿಡ್ತಾರ ಅಂದವರೆಲ್ಲ ಮಣ್ಣಾಗ್ಯಾರ. ಸುಮ್ನೆ ನಮ್ ಸೋಕಾರಿ ಹೇಳ್ದಂಗೆ ಕೇಳ.
ಶೆಟ್ಟಿ, ಕೊಡುವುದಿಲ್ಲಂದ್ರೆ ಬಿಡುವನಿಲ್ಲ ಈ ಕಾಳಿಂಗ. ಏ ಗರುಡ! ದ್ವಾಪರ ಯುಗದಲ್ಲಿ ದಾನ ಸೂರನಿಂದ ಬಿರುದು ಪಡೆದ ಕರ್ಣ ಸರ್ವನಾಶ ಹೋದ. ಈ ಕಲಿಯುಗದಲ್ಲಿ ದಾನ ಧರ್ಮ ಎಂದರೆ ಬೆಲೆ ಕೊಡುವರಿಲ್ಲ, ಬೆಲೆ ಸಿಗುವುದಿಲ್ಲ. ನಿಮ್ಮಂತ ನಾಯುವಂತರು ನೆಲ ಸಮಾನವಾಗಿ ಹೋಗಿದ್ದಾರೆ.